ಮೂರು ದಿವಸ ನೋಡಿದ್ರು ನಾಲ್ಕು ದಿವಸ ನೋಡಿದ್ರು ಐದು ದಿವಸ ನೋಡಿದ್ರು ನೀ ಎದಕ್ಕೆ ಬಂದಿದಿ ಅಂತ ಕೇಳಿದ್ರೆ ನಿಮ್ಗೆ ಸೇವಾ ಮಾಡಕ್ ಬಂದಿಲ್ರಿ ಗುರುಗಳ ಹಂಗಾದ್ರೆ ನಾ ಸ್ನಾನ ಮಾಡಬೇಕು ಸ್ವಲ್ಪ ನೀರು ಕಾಯಿಸಪ್ಪ ಅಂತ ಹೇಳಿದ್ರು ಗುರುಗಳ ನಾ ಕಾಯ್ಸಕ್ ಒಲೆ ಅನ್ನಂಗಿಲ್ರಿ ನೀರು ಕಾಯಿಸ ಕೊಲೆ ಹೊಲ್ಯಂ ನನಗ ಜಲಕಂಠ ಕೈತ ಅಂತ ಹೇಳ್ಯಾರ ಜ್ಯೋತಿಷರವಾ ನಾನು ನೀರು ಕಾಸಬೇಕು ಇಲ್ಲ ನೀರು ತರಕ ಹಳ್ಳಕ್ಕೆ ಹೋಗ್ಬೇಕು ಕಾಲು ಜಾರಿ ಬಿದ್ದು ಸತ್ಯ ಅಂದ್ರೆ ನಿಮ್ಗೆ ಅಪ್ಪವಾದ್ರೆ ಗುರುಗಳ ಮತ್ತೆ ನೀವು ಹೂ ಅಂದ್ರೆ ಹೋಗ್ತೀನಿ ನೀರು ತರಕ ಅಂತ ತಾಯಿ ಸಾಕ್ಷ ಸಾಕಾಗಿ ಹೋಗಿತ್ತು ಗುರುಗಳು ಆಶೀರ್ವಚನ ಪ್ರವಚನ ಮಾಡಿ ಊರು ಬಿಟ್ಟು ಹೊಂಟಿದ್ರು ತಾಯಿ ತನ್ನ ಮಗನ ಕರ್ಕೊಂಡು ಬಂದ್ಲು ಯಪ್ಪ ಏನ್ ತಾಯಿ ಎಪ್ಪ ಇರೋ ಒಬ್ಬನ ಮಗ ಬಹಳ ಉಡಾಳ ಅದನ ಏನು ಸಾಲಿಗೆ ಹೋಗಂಗಿಲ್ಲ ಏನು ಕಲಿಯಂಗಿಲ್ಲ ನಿಮ್ಮಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಉದ್ಧಾರ ಮಾಡ್ರಿ ಅಂತ ಹೇಳಿದ ತಾಯಿ ಗುರುಗಳು ಏನಪ್ಪಾ ನಮ್ಮ ಸೇವಾ ಮಾಡ್ತೀಯೋ ಮಾಡ್ತೀನಿ ರೀ ಗುರುಗಳೇ ಅಂದ ಆಯ್ತು ಬಾರಪ್ಪ ಅಂತೇಳಿ ಗುರುಗಳು ಅವನ್ನ ಹಿಂದಿಂದ ಕರ್ಕೊಂಡು ಹೋದ್ರು ಒಂದು ಊರಿಗೆ ಹೋಗೋಣ ಇವೇನು ಮಾಡವ ಸೇವಾ ಮಾಡವಲ್ಲ ಶಿಸ್ತು ಊಟ ಮಾಡೋದು ಮಲ್ಕೊಳೋದು ಗುರುಗಳು ಮೂರು ದಿವಸ ನೋಡಿದ್ರು ನಾಲ್ಕು ದಿವಸ ನೋಡಿದ್ರು ಐದು ದಿವ್ಸ ನೋಡಿದ್ರು ನೀ ಎದಕ್ಕೆ ಬಂದಿದೀ ಅಂತ ಕೇಳಿದ್ರೆ ನಿಮ್ಮ ಸೇವಾ ಮಾಡೋಕೆ ಬಂದಿನ್ರಿ ಗುರುಗಳ ಹಂಗಾದ್ರೆ ನಾ ಸ್ನಾನ ಮಾಡಬೇಕು ಸ್ವಲ್ಪ ನೀರು ಕಾಯಿಸಪ್ಪ ಹೇಳಿದ್ರು ಗುರುಗಳ ನಾ ಒಲ್ಲೆ ಕೊಲ್ಲಂಗಿಲ್ರಿ ನೀರು ಕಾಸ ಕೊಲೆ ನನಗೆ ನನಗ ಐತೆ ಅಂತ ಹೇಳ ಜ್ಯೋತಿಷರಂದವ ನಾನು ನೀರು ಕಾಸಬೇಕು ಇಲ್ಲ ನೀರು ತರಕ ಹಳ್ಳಕ್ಕೆ ಹೋಗ್ಬೇಕು ಕಾಲು ಜಾರಿ ಬಿದ್ದು ಸತ್ಯ ಅಂದ್ರೆ ನಿಮ್ಗೆ ಅಪ್ಪವಾದ್ರೆ ಗುರುಗಳ ಮತ್ತೆ ನೀವು ಹೂ ಅಂದ್ರೆ ಹೋಗ್ತೀನಿ ನೀರು ತರಕ ಅಂತ ಗುರುಗಳಂದ್ರೆ ಬ್ಯಾಡ್ ಬಿಡಪ್ಪ ಆಯ್ತು ತಾವ ನೀರು ಕಾಸ್ರು ನೋಡಪ್ಪ ನಾ ಸ್ನಾನ ಮಾಡಿ ಲಿಂಗ ಪೂಜೆ ಕೊಡ್ತೀನಿ ಅಲ್ಲಿ ಮುಂದೆ ಬಿಲ್ವ ಪತ್ರಿ ಅದ ಹೋಗಿ ಸ್ವಲ್ಪ ಪತ್ರ ತೊಗೊಂಡ ಬಾ ಗುರುಗಳ ನಾನು ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ ನಾವು ಅಲ್ಲಿ ಅನ್ನೋಂಗಿಲ್ಲ ಆದ್ರೆ ನನಗೆ ಮರ ಕಂಟಕೈತೆ ಮ್ಯಾಲೆ ಮರ ಹತ್ತಿ ಪತ್ರ ಕೀಳುವಾಗ ದಪ್ಪಂತ ಜಾರಿ ಬಿದ್ದು ನಾನು ಸತ್ಯ ಅಂದ್ರೆ ನಿಮ್ಗೆ ಅಪ್ಪೋದ ಬರ್ತಿತ್ತು ರೀ ಗುರುಗಳ ಹೆಂಗೆ ರೀ ಮತ್ತೆ ತಗೋಂಬ ಅಂದ್ರೆ ತಗೊಂಡು ಬರ್ತೀನಿ ಬೇಡ ಬಿಡಪ್ಪ ಅಂದ್ರೆ ಗುರುಗಳು ಸರಿ ಒಂದು ಎರಡು ಮೂರು ದಿವಸ ಆದಮೇಲೆ ನೋಡಪ್ಪ ಇವತ್ತು ಭಕ್ತರು ಯಾರು ಭಿನ್ನ ಹೇಳಿಲ್ಲ ಇದ್ದಲ್ಲಿಗೆ ತಂದು ಕೊಡಕತ್ತಿರ ಖರ್ಚಿ ಕೈ ಉಂಡಿ ಅದಕ್ಕೆ ಸ್ವಲ್ಪ ಅಡಿಗೆರ ಮಾಡ ಅಂತ ಹೇಳಿದರು ಗುರುಗಳ ನಾ ಮಾಡೋಕೆ ಒಲ್ಯನಂಗಿಲ್ಲ ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ ಆದರೆ ನನಗೆ ಅಗ್ನಿ ಕಂಠಕ್ಕೈತೆ ಅಂದಿವ ಗುರುಗಳಂದ್ರು ಇವು ಏನು ಮಾಡವಲ್ಲ ಸರಿ ಬಿಡಪ್ಪ ನಾಳೆ ಗುರುವಾರ ನಾ ಮೌನ ತಾಳ್ತೀನಿ ಮಾತಾಡಂಗಿಲ್ಲ ನೀನು ನಾನೇನೇನೋ ಸನ್ನಿ ಮಾಡ್ತೀನಿ ಅದನ್ನು ಕೊಡಬೇಕು ನೋಡು ಆಯ್ತು ರೀ ಗುರುಗಳಂದ ಮರದಷ್ಟು ಗುರುವಾರ ಇತ್ತು ಸ್ನಾನ ಮಾಡಿದ್ರು ಗುರುಗಳು ಸ್ನಾನ ಮಾಡಿದೋ ಮಾತಾಡ್ತಿದ್ದಲ್ಲ ಗದ್ದಿಗೆ ಹಾಸಿದ ದೊಡ್ಡ ಹಿಂಗೆಲ್ಲ ಮಣಿ ಇತ್ತು ಮಣಿ ಮೇಲೆ ಘಂಟಿ ಛತ್ರಿ ಚಾಮರ ಅಭಿಷೇಕದ ಎಲ್ಲ ಸಂಪತ್ತು ಇಟ್ಟ ಸಂಪತ್ತು ಇಟ್ಕೊಂಡು ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಕತ್ತಿದ್ರು ಅವ್ರು ಮಾತಾಡಂಗಿಲ್ಲ ನೋಡು ಸನ್ನೆ ಮಾಡಬೇಕು ಮೌನಿದ್ರು ಗುರುಗಳು ವಿಭೂತಿ ವಿಭೂತಿ ಎಲ್ಲ ದರ್ಶನ ಮಾಡಿಕೊಂಡು ಎಡಗೈ ಲಿಂಗ ತಗೊಂಡು ಆ ಗುರುಗಳಿಗೇನಾಯ್ತು ಗುರುಗಳು ಶಿಷ್ಯಗಳಿರ್ತಾರೆ ಅಂದ್ರೆ ಬತ್ತಿ ಕೊಡು ಅಂದ್ರೆ ಇವ ಹ್ಞೂ ಅಂದ ಮಾವನಿದ್ರಲ್ಲ ಗುರುಗಳು ಹ್ಮ್ ಹ್ಞೂ ಅವಟ್ಟವಂತ ಗುರುಗಳು ಹಿಂಗ ಸಾಗರ ಬಿದ್ದ ಬತ್ತಿ ಹಿಂಗೆ ಬೆಳಗಿದ್ರು ಗುರುಗಳಿಗೆ ಗಂಟಿ ಬೇಕೈತೆ ಹ್ಞೂ ಹ್ಞೂ ಅಂದ್ರೆ ಇವ ಹಾ ಮಾಡಿದ ಘಂಟಿ ಕೊಡೋಂತ ಗುರುಗಳು ಕೇಳ್ಕೊಳ್ತಾರ ಹ್ಮ್ ಇವ ಹ ಮಾಡಿದ ಗುರುಗಳಿಗೆ ಶಿಟ್ಟ ಬಂತು ಮಗಳ ಇತ್ತು ಗುರುಗಳು ಕಾಯಿತು ಅಂದ್ರೆ ಹ್ಞೂ ಹೊಡಿತಿ ನೋಡಿ ನಿನಗಂದ್ರ ಅವನ ಮಗ್ಳ ಗುಂಡು ಗುರುಗಳು ಯಾವಾಗ ಹ್ಞೂ ಅಂದ್ರೆ ಇವಾಗ ಹ್ಞೂ ಅಂದ ಆ ಹ್ಞೂ ಇವಾಗ ಗುರುಗಳಿಂಗ ಕೈ ಎತ್ತದಕ್ಕ ಗುಂಡು ಕತ್ ಗುರುಗಳು ಪಟ್ ಅಂತ ಹೊಡೋದು ಎರಡು ಹೋಳ ಅಂತ ಗುರುಗಳು ಅಲ್ಲೇ ಐಕ್ಯಾದ್ರ ಗುರುಗಳು ಇಂಥ ಬಿದ್ರೆ ಏನು ಮಾಡೋದಾದ ಸುಮ್ಮನೆ ಒಲಿಯಂಗಿಲ್ಲ ಗುರು ಎಂತ ಒಲಿಯವನು ಗುರು ನಿನಗೆ ಎಂತ ಎಂತೊಲಿತ ಗುರು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧೆಯಿಂದ ಗುರು ದೊರಕಬೇಕಾದ್ರ ಬಹಳ ಪುಣ್ಯ ಬೇಕು ಶರೀಫನಿಗೆ ಎಂಥ ಗುರುಗಳು ದೊರೆತಿದ್ರು ಅಂದ್ರೆ ಯೋಗ್ಯವಾದ ಗುರುಗಳು ಸಿಕ್ಕಿದ್ರು ಎಂಥ ಶಕ್ತಿ ಇತ್ತು ಗುರುಗಳಲ್ಲಿ ಅಖಂಡವಾದಂತೆ ಶಕ್ತಿ ಇತ್ತು ಅಂತಪ್ಪ ಗುರುಗಳು ಸೇವಾ ಮಾಡೋಬೇಕಾದ್ರೆ ಪುಣ್ಯ ಮಾಡೋ ಇರಬೇಕು ಆಗಿನ ಕಾಲದ ಗುರುಕುಲದ ಪದ್ಧತಿಗಳು ಹಂಗಿದ್ದುವು ಆದ್ರೆ ಈಗಿನ ಕಾಲದಾಗ ಹುಡುಗರಿಗೆ ಪಾಠ ಹೇಳೋದು ಭಾಳ ಕಷ್ಟ ಅದ ನಮ್ಮ ಮೇಲೆ ಹುಡುಗರು ಕರ್ಕೊಂಡು ಸರ್ ಹಂಪಿ ತೋರ್ಸಕ್ಕೆ ಹೋದ್ರಂತ ಹಂಪಿ ಇಲ್ಲಿ ಕುಂತಾವ್ ಇಂತಾವ ಹ್ಞ ಹಂಪಿ ನೋಡಿರಿ ಏನ ಹಂಪಿನ ಹಂಪಿ ನೋಡಿರಿ ವಿಜಯನಗರ ಸಾಮ್ರಾಜ್ಯ ಹಂಪಿ ಕರ್ಕೊಂಡು ಹೋಗ್ಬೇಕಂತ ಪಾಪ ನಮ್ಮ ಮೇಲೆ ಸರ್ ಹುಡುಗರು ಕರ್ಕೊಂಡು ಹಂಪಿ ತೋರ್ಸಂದು ಬರ್ಬೇಕಂತ ಕರ್ಕೊಂಡು ಹೋದ್ರು ಭಸ್ನಾಗ ಅಲ್ಲೆಲ್ಲ ಹಂಪಿ ಒಳಗೆ ವಿಜಯನಗರ ಸಾಮ್ರಾಜ್ಯ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳಿದಿರತಕ್ಕಂಥ ಜಿಲ್ಲೆ ಬಳ್ಳಾರಿ ಶ್ರೀವಂತರ ನಾಡು ರಾಜನ ಮೋಹನ್ ರಾಯರು ಆನೆಗೊಂದಿ ಅರಸ ಬಹಳ ವಿಚಿತ್ರವಾಗಿರ್ತಕ್ಕಂಥ ಸಿರಿತನದ ನಾಡು ಅವೆಲ್ಲ ಬಳ್ಳಾರಿ ಜಿಲ್ಲೆ ಅಂದ್ರ ಮುತ್ತು ರತ್ನಗಳನ್ನು ಈ ಹೆಂಗೆ ನಾವು ಸಂತೆಗೆ ಜೋಳ ಅಕ್ಕಿ ಮಾರ್ತೇವೆ ಹಂಗೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಷೇರುಗಟ್ಟಲೆ ಮಾಡಿದಂಥದ್ದು ಅಂತ ಹಂಪಿಗೆ ಕರ್ಕೊಂಡೋದ್ರು ಎಲ್ಲ ಹುಡುಗರು ಕರ್ಕೊಂಡು ಹೋದ್ರು ಅಲ್ಲಿ ಉದ್ದನ ವೀರಭದ್ರ ಸಾಶ್ವಿಕಾಳ ಗಣಪತಿ ಕಲ್ಲಿನ ರಥ ಪಂಪ ಸರೋವರ ರೂಪಾಕ್ಷನ ಸರೋವರ ಇವೆಲ್ಲ ತೋರ್ಸಂತ ನೋಡ್ರಿ ತಮ್ಮ ಇದು ಕಲ್ಲಿನ ರಥ ಈಗ ಇವೆಲ್ಲ ಶಿಲೆಗಳು ಕಲ್ಲಿ ಹಿಂಗೆ ಹೊಡೆದ್ರೆ ಸಂಗೀತ ನುಡಿತಾವ ಸಪ್ತ ಸುರೇ ನುಡಿತೇವೆ ಹಿಂಗಂತ ತಿಳ್ಕೊಂಡು ಗುರುಗಳು ತೋರಿಸ ತೋರ್ಸಂತ ಬರೋದ್ರೊಳಗೆ ಇವು ನಮ್ಮ ಆಲಮೇಲದು ನಾಲ್ಕೈದು ಹುಡುಗರು ಗುರುಗಳನ್ನ ಮತ್ತು ಉಳಿಕಿದ ಹುಡುಗರು ಬಿಟ್ಟು ಮುಂದೆ ಓಡಿ ಬಂದಿದ್ರು ತಪ್ಪಿಸ್ಕೊಂಡು ಮುಂದೆ ತಪ್ಪಿಸ್ಕೊಂಡು ಓಡಿ ಬಂದಿದ್ರು ಅಲ್ಲಿ ಬಹಳ ಚಂದ ಇಲ್ಲಿ ನಿಮ್ಮ ಬಸವಣ್ಣದನಲ್ಲ ಬಸವಣ್ಣ ಅಷ್ಟು ಚಂದ ಬಸವಣ್ಣ ಇದ್ದ ಹುಡುಗರು ಸುಮ್ಮರ್ಲಿಲ್ಲ ಆ ಬಸವಣ್ಣನ ನೋಡಿ ಒಬ್ಬವ್ ಏನು ಮಾಡಿದ ಏ ಬಸವಣ್ಣ ಬಹಳ ಚಂದದ ನಾನು ನೋಡಮ್ಮ ತಡಿ ಅಂತ ತಿಳ್ಕೊಂಡು ಆ ಬಸವಣ್ಣನ ಮೂಗಿನಾಗ ಬಳ್ಳು ಒಬ್ಬ ಒಬ್ಬವ ಬಸವಣ್ಣನ ಮೂಗಿನಾಗ ಯಾವಾಗ ಬಸವಣ್ಣನ ಮೂಗಿನಾಗ ಒಬ್ಬ ಹುಡುಗ ಬಳ್ಳು ತುರುಕಿದ ಬಳ್ಳು ತುರುಕಿದ ತಕ್ಷಣ ಬಸವಣ್ಣನ ಸೊಳ್ಳ್ಯಾಗ ಮೂಗನ್ಯಾಗ ಕೆಂಪು ಚೋಳು ಕುಂತಿತ್ತು ಒಂದು ಹಳೇ ದೇವಸ್ಥಾನ ಯಾವಾಗ ಇವ ಬಳ್ಳು ತುರುಕದ ಚೋಳು ಕಟ್ಟಂತ ಹುಡಿದ್ವಿ ಯಾ ಅಂತಿಂ ಕೈ ತಗದ ಏಳನೇ ನಂಬರ್ ಹುಡುಗ ಕೇಳ್ತಾನಿವ ದೋಸ್ತ ಏನಾಯ್ತು ಏನೋ ತಣ್ಣಗೈತು ದೋಸ್ತ ಬಸವಣ್ಣ ಮೂವಿನಾಗ ಬಳ್ಳಿಟ್ರ ಪ್ರಜನ್ಯಾಗ ಇಟ್ಟಂಗೆ ಆತು ಪ್ರಜನ್ಯಾಗ ಅಂದ ಇವ ಮೊದಲ ಶಾಲೆ ಹುಡುಗರು ದೋಸ್ತ ಹ್ಮ್ ನಾನು ಎರಳನೇ ನಂಬರ್ ಅಂತ ನಾನು ಬಳ ತುರುಕ್ ಅಂದ ಇವ ಚೋಳು ಕಡ್ಸಿಂದವ ಏ ನೀ ಹುಡುಗ ಬಹಳ ಆನಂದ ಆಗುತ್ತ ಅಂದ ನಂಬರ್ ಹುಡುಗನ ಬಳ ತುರುಕಿದ ಚೋಳು ಅಂತ ಕಟ್ಟಂತವ ಹ ಮಾಡಿದ ಮೂರನೇ ನಂಬರ್ ಹುಡುಕ ಏನಾಯ್ತು ಏನು ತಣ್ಣಗೈತೋ ದೋಸ್ತ ಬಸ್ ಹೊಣದ ಮೂಗ ಬರಕ್ನಾಗ ಬಳ್ಳಿಟ್ಟಂಗೆ ಆತ್ ನೋಡಂದ ಇವ ಚೋಳು ಕಡಿಸಂದವ ಆವಾಗ ಮೂರನೇ ನಂಬರ್ ಹುಡುಗ ದೋಸ್ತ ಹ್ಮ್ ನಾನು ಇವು ಸೊನ್ನೆಗಳು ಸಿಗ್ನಲ್ಗಳು ಏನಿದ್ರು ಕನ್ನಡ ಶಾಲೆಗೆ ಇಂಗ್ಲೀಷ್ ಮೀಡಿಯಮ್ದಾಗ ಇಲ್ಲ ಕನ್ನಡ ಶಾಲೆಗೆ ಪಾಠ ಹೇಳುವಾಗ ಬಂದ್ರಂಗಳ ಬಿಟ್ಟನ ಸರ ಏನು ಸುಮ್ಮ ಸುಮ್ಮನೆ ಅವಾಗ ಹೋಗಿ ಸುಮ್ಮನೆ ಒಬ್ಬನ ಹೋಗೋಲ್ಲ ಅವ ಹಿಂಗ ಸುತ್ತ ಬಂದು ಕಿಡಿಕೆಗ ನೋಡ್ತಾನೆ ತಮ್ಮ ದೋಸ್ತ ಹ್ಞೂ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ ಪಾಟಿ ಚಿಲ್ಲ ಅಲ್ಲೇ ಬಿಟ್ಟು ಇವ್ ಕನ್ನಡ ಶಾಲೆಗೆ ಬಲ ಮಜಾ ಜೀವನ ಹ್ಞೂ ಅದ್ರ ನೀವ ಸರ ಏನು ಸುಮ್ ಸುಮ್ಮನೆ ಯಾಕೆ ತಮ್ಮ ಹೊರಗೆ ಹೋಗ್ಯಾನಲ್ಲ ಇವ್ರು ಕ್ರಿಕೆಟ್ ಗ್ರೌಂಡಿಗೆ ಹೋಗೋ ಮಕ್ಕಳು ಇವರು ಇವ್ ಸಿಗ್ನಲ್ ಏನಿದ್ರು ಕನ್ನಡ ಶಾಲೆಗೆ ಇಂಗ್ಲೀಷ್ ಮೀಡಿಯಮಿಗೆ ಏನಿಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಸಾಯ ಕೇ ಪಾಯ್ ಲುಕ್ ಮೀ ಹಿಂಗ ಕುಂತರ ಗಾಡಿ ಕುಂತ ಹಿಂಗ ಈ ಕನ್ನಡ ಸಲಗ ಮಾಸ್ತರ್ ಯಾರು ಹುಡುಗರು ಯಾರು ಯಾವ ಚೀರ್ತವ ಯಾವ ಅಳತವೋ ಗೊತ್ತಾಗಂಗಿಲ್ಲ ಒಟ್ಟ ಒಟ್ಟ ಗೊತ್ತಾಗಂಗಿಲ್ಲ ಏನ್ ಸಿಗ್ನಲ್ ಏನಿದ್ರೆ ಕನ್ನಡ ಸಲಗ ಹಂಗ ಇವ ಮೂರೇ ನಂಬರ್ ಹುಡುಗಂದ ದೋಸ್ತ ನಾನು ಹ್ಮ್ ತುರುಕ ಆ ಅವ್ ಮೂರ್ಯದವನು ಬಳತಿರುಕಿ ಚೋಳ ಕಟ್ಟ ಅನ್ನ ಕತ್ತಿದ್ದ ಅದ ಸಮಯಕ್ಕ ಪಾಪ ಮಾಸ್ತಾರ ಬಂದ ಏಯ್ ಇಲ್ಲಿ ಏನು ಮಾಡಕತ್ತಿರು ಅಂದ ಸರ ಏನ ತಣ್ಣಗೈತ್ರಿ ಬಸ್ಸ ಮೂಗಿನಾಗ ಅಂದ ಹುಡುಗರು ಇವ ನಮ್ಮ ಆಲ್ಮೇಲೆ ಹುಡುಗರು ಪಾಪ ಮಾಸ್ತರ್ ವಿಚಾರ ಮಾಡಬೇಕಿಲ್ಲ ಏ ಭಾಳ ತಣ್ಣಗದ ಹೂನ್ರಿ ಸರ ಭಾರಿ ತಣ್ಣಗದ ಭಾರಿ ತಣ್ಣಗದ ಅಂದ್ರೆ ಮಾಸ್ತಾರ ಅಂತ ನಾನು ಅಂದ ಮಾಸ್ತಾರ ಇವ ಅದ ಬೇಕಾಗಿತ್ತು ಬ್ಯಾಡ ಅಂತ ನಾಲ್ಕನೇ ನಂಬರ್ ಅಂತ ಅಯ್ಯ್ ಸುಮ್ಮ ನನ್ನ ಮೊನ್ನೆ ಹೊಡೆದ ನೀವು ಮಾಸ್ತಾರೆ ಮೊನ್ನೆ ಹೊಡೆದಾನಿವ ಮಗ ಹ್ಞೂ ಮಾಸ್ತಾರ ಅಂದ ನಾನು ತುರುಕ್ಲೆ ತಮ್ಮ ಸರ ತುರುಕ್ರಿ ಏನೋ ತಣ್ಣಗೈತ್ರಿ ಅಂದ ಪಾಪ ಮಾಸ್ತಾರನ ಬಂದು ಬಳು ತುರುಕದ ಚೋಳು ಕಟ್ಟ ತುರ್ ಎಪ್ಪಾ ಚೋಳು ಅಂದ ಹೌದ್ರಿ ಸೋರು ಅಂದು ಬರೇ ಬರೀ ನಾವ ಸೋರಿಸ್ರಿ ಅಂಗರ ಸೋರು ಸೋರು ಬೇಕಲ್ಲ ಕಾರಣ ವಿದ್ಯ ವಿದ್ಯ ಅನ್ನೋದು ಈ ಲೋಕದಾಗ ಆ ವಿದ್ಯೆಯ ತಾಕತ್ತ ಬಹಳ ದೊಡ್ಡದಾದ ಗುರುವಿನಿಂದ ವಿದ್ಯೆಯನ್ನು ಪಡಿಬೇಕಾದ್ರೂ ಪೂರ್ವ ಜನ್ಮದ ಸುಕೃತ ಬೇಕಲ್ಲ ಗುರುವಿನ